Hare Krishna. Kalyani Hidden Vibesಗೆ ಸ್ವಾಗತ. ಆತ್ಮೀಯರೇ, ನಾಳೆ ಏಕಾದಶಿ ಅಂದ ತಕ್ಷಣ ನೀವು ಚಾನಲ್ ಚೇಂಜ್ ಮಾಡ್ತೀರಂತ ಗೊತ್ತು. ಆದರೆ ಸುಮಾರು ಗ್ರಹಗಳು ವಕ್ರವಾದಂಥ ಸಮಯ ಇದು. ಬುಧವಕ್ರ, ಕುಜವಕ್ರ, ಗುರುವಕ್ರ. ಈ ಸಮಯದಲ್ಲಿ ಹಲವರ ಬುದ್ಧಿಯು ವಕ್ರವಾಗಿರುತ್ತೆ. ಒಬ್ಬರನ್ನು ಕಂಡ್ರೆ ಒಬ್ಬರಿಗಾಗಲ್ಲ, ಬೇರೆಯವರಿಗೆ ತೊಂದರೆ ಕೊಡೋದು, ದ್ವೇಷ, ಅಸೂಯೆ ಜಾಸ್ತಿ ಆಗ್ತಾ ಇದೆ. ಇದರಿಂದ ಕೆಟ್ಟವರು ಒಂಥರ ಸ್ಯಾಡಿಸ್ಟುಗಳು, ಅವರಿಗೆಲ್ಲ ಬೇರೆಯವರ ಕಷ್ಟ ನೋಡಿದರೆ ಖುಷಿಯಾಗುತ್ತೆ. ಆದರೆ ಒಳ್ಳೆಯವರಿಗೆ ಇದರಿಂದ ಹೇಗಾದರೂ ಮುಕ್ತಿ ಸಿಗುತ್ತಾ ಅಂತ ಚಡಪಡಿಸ್ತಾ ಇರ್ತಾರೆ. ಮೋಕ್ಷ ಅಂದರೆ ಸತ್ತ ಮೇಲೇ ಸಿಗೋದು ಅಂತ ಹಲವರ ಅಭಿಪ್ರಾಯ. ಆದರೆ ಜೀವಿಸಿರುವಾಗಲೇ ಕಷ್ಟಗಳಿಂದ ಮುಕ್ತಿ ಸಿಗಬೇಕಾದ್ರೆ ಕೆಲವು ಅನುಷ್ಠಾನ, ಆರಾಧನೆ ಮಾಡಿದರೆ ಸಾಕು ಅಂತ ಸುಮಾರು ಜನರಿಗೆ ಗೊತ್ತಿಲ್ಲ. ಹಾಗಿರುವಾಗ ಈ ಕ್ಲಿಷ್ಟಕರವಾದ ಸಂದರ್ಭದಲ್ಲಿ ಒಂದು ಉತ್ತಮ ವರವಾಗಿ ನಾಳೆ ಗೀತಾ ಜಯಂತಿ ಬಂದಿದೆ. ಮೋಕ್ಷದ ಏಕಾದಶಿ, ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ. ಈ ದಿನ ಶ್ರೀಕೃಷ್ಣನು ಅರ್ಜುನನನ್ನು ನಿಮಿತ್ತವನ್ನಾಗಿ ಮಾಡಿ ಎಲ್ಲರಿಗೋಸ್ಕರ ಮೋಕ್ಷ ಮಾರ್ಗವಾದ ಗೀತೋಪದೇಶವನ್ನು ಮಾಡಿದುದರಿಂದ ಇದನ್ನು ಮೋಕ್ಷದ ಏಕಾದಶಿ ಎನ್ನುತ್ತಾರೆ. ಎಲ್ಲರಿಗೂ ನಾಳೆಯೇ ಆಚರಣೆ. ಏಕಾದಶಿಯನ್ನು ಹರಿಯ ವಾರ ಅಂತಾನೂ ಕರೆದಿದ್ದಾರೆ. ಉಪವಾಸ, ರಾತ್ರಿ ಜಾಗರಣೆ ಇದ್ದರೆ ತುಂಬ ಒಳ್ಳೆಯದು. ಭಜನೆ, ಕೀರ್ತನೆ, ಜಪ ಮಾಡಿ ಸಂತೋಷವಾಗಿದ್ದರೆ ದೇವರ ಪ್ರೀತಿಗೆ ಪಾತ್ರರಾಗಿರ್ತೇವೆ. ಅಯ್ಯೋ, ಯಾರು ಮಾಡ್ತಾರೆ, ಬೇರೆ ಕೆಲಸ ಇಲ್ವಾ, ಸರಿಯಾಗಿ ಊಟ ಮಾಡಿ ಸುಖವಾಗಿರಬೇಕಪ್ಪ, ಇದೆಲ್ಲ ತುಂಬ ಕಷ್ಟ ಅಂದರೆ ಮುಂದೆ ಬರುವ ಕಷ್ಟ ಏನೇನೋ ಇರುತ್ತೆ, ಅದೆಲ್ಲವನ್ನೂ ಅನುಭವಿಸಲೇಬೇಕಾಗುತ್ತೆ. ಎಷ್ಟೋ ಸಲ ನಮಗೆ ಜ್ವರ, ವಾಂತಿ, ಭೇದಿ ಎಲ್ಲ ಇದ್ದಾಗ ಒಂದು ತುತ್ತು ಅನ್ನ ತಿನ್ನೋಕ್ಕಾಗೋಲ್ಲ. ದೇವರ ಹೆಸರಲ್ಲಿ ಮಾಡುವಾಗ ಮಾತ್ರ ಕಷ್ಟ ಅಲ್ವಾ? ಹೊಸದಾಗಿ ಏಕಾದಶಿ ಉಪವಾಸ ಮಾಡೋರಿದ್ದರೆ ಸ್ವಲ್ಪ ಸ್ವಲ್ಪ ಆಹಾರ ತೆಗೆದುಕೊಂಡು ಮಾಡಿ. ಹಾಲು, ಹಣ್ಣು ಸೇವಿಸಿ. ಎಳನೀರು ಕುಡಿದು ಅಥವಾ ಉಪ್ಪಿಟ್ಟು, ಅವಲಕ್ಕಿ ತಿಂದರೂ ಕೂಡ ದೇವರ ಉಪಾಸನೆಯನ್ನು ಹೆಚ್ಚಾಗಿ ಮಾಡಿದರೆ ದೇವರು ಒಲಿಯುತ್ತಾನೆ. ದೇವರಿಗೆ ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯಾದಿಗಳಿಂದ ಪೂಜೆ ಮಾಡಿ ಭಗವಂತನ ಹತ್ತಿರ ಇರೋದೇ ಉಪವಾಸ. ಚಿಕ್ಕ ಮಕ್ಕಳು ಇದ್ದರೆ ಸ್ವಲ್ಪ ಸ್ವಲ್ಪವೇ ಅಭ್ಯಾಸ ಮಾಡಿಸಿ, ಅವರನ್ನು ಕೂರಿಸಿ ಭಜನೆ ಮಾಡಿ. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಇಡೀ ದಿನ ಜಪ ಮಾಡಿ. ಓಂ ನಮೋ ನಾರಾಯಣಾಯ ಜಪ ಮಾಡಿ, ಶ್ರೀಕೃಷ್ಣಾಯ ನಮಃ ಅಂತ ಜಪ ಮಾಡಿ. ಮುಖ್ಯವಾಗಿ ಭಗವದ್ಗೀತೆ ಪಾರಾಯಣ ಮಾಡಲೇಬೇಕು. ಇಡೀ ಭಗವದ್ಗೀತೆ ಸಾಧ್ಯವಾಗದಿದ್ದಲ್ಲಿ 11ನೇ ಅಧ್ಯಾಯ, 2ನೇ ಅಧ್ಯಾಯ, 16ನೇ ಅಧ್ಯಾಯವಾದರೂ ಓದಿ ಅರ್ಥ ಮಾಡಿಕೊಳ್ಳಿ. ವಿಷ್ಣು ಸಹಸ್ರನಾಮ, ಗೋಪಾಲ ಸಹಸ್ರನಾಮ ಪಾರಾಯಣ ಮಾಡಿ. ಭಜನೆ, ಕೀರ್ತನೆ, ಗಾಯನ, ನೃತ್ಯ ಎಲ್ಲವನ್ನೂ ಮಾಡಿ. ಮತ್ತೆ ಮರುದಿನ ಪಾರಣೆ ದ್ವಾದಶಿಗೆ ಸ್ನಾನ ಮಾಡಿ ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡಿ ನಂತರ ನಾವು ಪ್ರಸಾದ ಸೇವಿಸುವುದೇ ಪಾರಣೆ. ಇದರಿಂದ ಏನು ಸಿಗುತ್ತೆ ಅಂತ ಹೆಚ್ಚಾಗಿ ಜನರು ಕೇಳ್ತಾರೆ. ಜಾಸ್ತಿ ಲಕ್ಷ್ಮೀ ಮಾತ್ರ ಪೂಜೆ ಮಾಡ್ತಾರೆ, ದುಡ್ಡು ಬೇಕು ಬೇಕು ಅಂತ. ಎಲ್ಲ ದೇವರು ಎಲ್ಲವನ್ನೂ ಕೊಡುವ ಶಕ್ತಿ ಇದೆ, ಆದರೂ ಏಕಾದಶಿ ಅಂದಾಗ ಮೂಗು ಮುರಿಯೋದು ಇದ್ದಾರಲ್ವಾ, ಅವರಿಗೋಸ್ಕರ ಹೇಳಲೇಬೇಕಲ್ಲ. ಈ ದಿನ ಮಾಡುವ ವ್ರತಾನುಷ್ಠಾನದಿಂದ ಕುಬೇರನು ಸಂತೃಪ್ತನಾಗಿ ಧನವನ್ನೇ ಅನುಗ್ರಹಿಸುತ್ತಾನೆ, ಎಲ್ಲವೂ ಸಿಗುತ್ತೆ. ಧನ, ಆರೋಗ್ಯ, ಸಂತಾನ, ವಿದ್ಯೆ, ಸೌಭಾಗ್ಯ ಎಲ್ಲವೂ ಸಿಗುತ್ತೆ. ಮುರಳೀಧರನನ್ನು, ಘನಶ್ಯಾಮನನ್ನು, ವಿಶ್ವರೂಪಧಾರಿಯನ್ನು, ಗೋವಿಂದನನ್ನು, ರಾಧೇಶ್ಯಾಮನನ್ನು, ಶ್ರೀಕೃಷ್ಣನನ್ನು, ಪಾರ್ಥಸಾರಥಿಯನ್ನು, ನಂದಕಿಶೋರನನ್ನು, ವೇಣುಗೋಪಾಲನನ್ನು, ಯದುನಂದನನ್ನು, ಮಾಧವನನ್ನು, ಗೋವರ್ಧನ ಉದ್ಧಾರನನ್ನು, ಶ್ರೀಹರಿಯನ್ನು ಯಾವಾಗಲೂ ಆರಾಧಿಸಬೇಕು, ಪೂಜೆ ಮಾಡಬೇಕು, ನಮಸ್ಕರಿಸಬೇಕು, ಸ್ಮರಿಸಬೇಕು. ಮಾರ್ಗಶಿರ ಮಾಸವಂತೂ ಅವನಿಗೆ ಪ್ರಿಯವಾದ ಮಾಸ. ಅದರಲ್ಲೂ ಗೀತಾ ಜಯಂತಿಯಾದ ನಾಳೆಯಾದರೂ ಒಂದು ದಿನ ನಿಮ್ಮ ಕೆಲಸಕ್ಕೆ ರಜೆ ಹಾಕಿಯಾದರೂ ಸರಿ, ಇಡೀ ದಿನ ಅವನಿಗೋಸ್ಕರ ಮೀಸಲಾಗಿಡಿ. ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಶ್ರೀಕೃಷ್ಣ ನಮ್ಮ ಜೊತೆಯಲ್ಲೇ ಇರ್ತಾನೆ, ನಮ್ಮನ್ನು ಸದಾ ಕಾಪಾಡ್ತಾನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ರಾಧೆ ರಾಧೆ. ಧನ್ಯವಾದಗಳು. ನಮಸ್ಕಾರ.